ನಾಳೆ ಮತ್ತೊಂದು ಸ್ಟೇಜಿನ ಮತದಾನವಂತೆ. ಪೂರಾ ಪ್ರಪಂಚ ಎಲ್ಲ ಮಾತಾಡ್ಕೋತಾ ಇರೋ ಕೆಟ್ಟ ಏನು ಸೆಕ್ಸ್ ಸ್ಕ್ಯಾಂಡಲ್ ಅಂತ ಅಂದ್ಬಿಟ್ಟು ಬಾಯ್ ಬಾಯ್ ಬಡ್ಕೋತಿದ್ದರೋ ಜನ, ಮಾಧ್ಯಮದವರು, ರಾಜಕಾರಣಿಗಳು. ನೋಡ್ರಪ್ಪ, ಇಂಥ ಟ್ರ್ಯಾಪ್ಗಳಿಗೆಲ್ಲ ಬೀಳಬೇಡಿ, ಆಯಿತಾ? ಎಲ್ಲ ರಾಜಕಾರಣಿಗಳು, ಎಲ್ಲ ರಾಜಕೀಯ ಪಕ್ಷದವರು, ಇವರೆಲ್ಲರೂ ಒಂದೇ ರೆಕ್ಕೆ ಪುಕ್ಕ ಇರುವ ಹಕ್ಕಿಗಳು, ಆಯಿತಾ? ಈ ಪರ್ಟಿಕ್ಯುಲರ್ ಎಚ್ ಡಿ ರೇವಣ್ಣ ಅವ್ರ ಫ್ಯಾಮಿಲಿದು ಅಂತ ಅಂದ್ಬಿಟ್ಟು ಮತ್ತೆ ತಿರ್ಗಾ ಮಾಡಿರೋದು ಸೈಯದ್ ಇದು ಮತ್ತು ಹ್ಯೂಜ್ ನಂಬರು ಇದೆಲ್ಲ. ಆದ್ದರಿಂದ ಈ ಸೀಮೆ ಇಂಟರ್ನ್ಯಾಷನಲಿ ಡಿಸ್ಕಸ್ ಆಗೋ ಥರ ಆಗೋಗ್ಬಿಟ್ಟಿದೆ ಹೊರತು ಇದೇ ನಾಯಿ ಬುದ್ಧಿ ಇರೋ ಎಷ್ಟೊಂದು ಜನ ಬೇರೆ ರಾಜಕಾರಣಿಗಳು ಇದ್ದಾರೆ, ಎಲ್ಲ ಪಾರ್ಟಿಗಳಲ್ಲೂ ಇದ್ದಾರೆ. ಅವರುಗಳು ಈ ಥರ ಎಲ್ಲ ತಮ್ಮ ತಮ್ಮ ವಿಡಿಯೋಗಳನ್ನ ತಾವೇ ಮಾಡ್ಕೊಳ್ಳದೆ ಇರ್ಬೋದು, ಆಯಿತಾ? ಇವ ಒಬ್ಬ ಹೆಡ್ಡ, ಆ ಹೆಡ್ಡ ಅಪ್ಪ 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 ಅಮ್ಮನ ಹೆಡ್ಡ ಮಗ, ಇವ ತನ್ನ ಮಾಡ್ಕೊಂಡಿದ್ದಾನೆ, ಸಖತ್ತಾಗಿ ಸಿಗಾಕೊಂಡಿದ್ದಾನೆ ಅಷ್ಟೇ. ಸಿಗಾಕೊಳ್ಳೋದಿಲ್ಲರು ಇನ್ನೂ ಎಷ್ಟೋ ಜನ ಯಾರಿಗೆ ಗೊತ್ತು? ಹಾಂ, ಅರ್ಕಲೂಡಿಗೆ ಬಂದು ನೋಡ್ರಿ, ಅವ್ರು ಓಪನ್ ಆಗಿ ಮಾಡ್ತಾರೆ, ಪೂರ ಪ್ರಪಂಚಕ್ಕೆ ಗೊತ್ತು. ಅಂದರೂ ಅವ್ರನ್ನೇ ಗೆಲ್ಲಿಸೋರು ನೋಡ್ರಿ ಅರ್ಕಲ್ಗೂಡಲ್ಲಿ ಶಾಸಕರಾಗಿ. ಅದು ಗೆಲ್ಸಿರೋದೋ ಅಥವಾ ಒಳಗಡೆ ಒಳಗಡೆ ಏನೋ ಕಳ್ಳ ಕಳ್ಳ ವ್ಯವಹಾರ ಮಾಡಿರೋದೋ, ಎಲೆಕ್ಷನ್ ಕಮಿಷನ್ದು ಇದಕ್ಕೆ ಮಣ್ಣು ಮಣ್ಣು ಎರಚ್ಬಿಟ್ಟು ಇ ವಿ ಎಮ್ಗಳನ್ನೆಲ್ಲ ರೀಪ್ಲೇಸ್ ಮಾಡಿಬಿಟ್ಟು ಏನೋ ಮಾಡಿಬಿಟ್ಟು ಹೀಗೆ ಮಾಡ್ಕೊಂಡಿರೋದು. ಅಂದ್ರೂ ನೀವು ಅದನ್ನು ಚಾಲೆಂಜ್ ಮಾಡಬೇಕು. ಈ ಥರ ಏನಾದ್ರು ಕಳ್ಳ ವ್ಯವಹಾರ ಮಾಡಿದ್ರು ಸ್ಟ್ರಾಂಗ್ ರೂಮ್ಗಳಿ ರೂಮ್ಗಳನ್ನೇ ನ್ಯಾಯ ನೀತಿಲಿ ಮೇಂಟೈನ್ ಮಾಡಬೇಕಾಗಿರೋರು ಅವರೇ ಮಾಡಿ ಮಾಡದೇ ಹೋದರೆ ನಿಮ್ಮ ಮತ ಕಳುವಾಗೋದು ಎಲ್ಲ ಚಾನ್ಸ್ ಇರ್ತವೆ ನೋಡ್ರಿ. ಈಗಾಗಲೇ ನಾವು ಒಂದು ವಿಡಿಯೋ ಮಾಡಿದ್ದೀನಿ ಇದ್ರ ಮೇಲೆ. ಈ ಸಲ ಹಾಸನದಲ್ಲಿ ಒಂದು ವಾರದಿಂದ ಹಿಂದಗಡೆಯಿಂದ ಏನು ಮತದಾನಕ್ಕಿಂತ ಮುಂಚೆ ಕಡೆ ಏನು ಈ ಸಿ ಡಿ ಸರ್ಕ್ಯುಲೇಷನ್ ಮಾಡಿದ್ರಂತೆ ವಾಟ್ಸಪ್ಪಲ್ಲಿ, ಇದರಲ್ಲಿ ಇದರಲ್ಲಿ ಪೆನ್ಡ್ರೈವಲ್ಲಿ ಎಕ್ಸೆಟ್ರಾ ಎಕ್ಸೆಟ್ರಾ. ಅದರಿಂದ ಎಷ್ಟು ಎಷ್ಟೊಂದು ಜನ ಹೆಣ್ಣು ಮಕ್ಕಳು ಹೆಚ್ಚಾಗಿ ಬಂದು ಮತ ಹಾಕಿ ಹೋಗಿದ್ದಾರೆ ಅರಸೀಕೆರೆಯಲ್ಲಿ, ಹಾಸನದಲ್ಲಿ, ಹೊಳೆನರಸೀಪುರದಲ್ಲಿ, ಆಯಿತಾ? ಆದರೆ ಇವರೆಲ್ಲರೂ ಈ ರಾಜಕಾರಣಿ ಯಾವ ಕಳ್ಳ ಕಳ್ಳ ಸಿಗಾಕೊಂಡಿದ್ದಾನೋ ಅವನಿಗೆ ಅಪೋಸಿಟ್ ಹಾಕಿದ್ದಾರೆ ಅಂತ ಅಂದರೆ ಅಲ್ಲಿ ಇನ್ನೊಬ್ಬ ಕಳ್ಳ ಇಲ್ಲ ಅಂತ ಏನು ಗ್ಯಾರಂಟಿನ್ರಪ್ಪ ನಿಮಗೆ?
ಅದಕ್ಕೆ ನಾನು ನೋಟಾಗೆ ಹೋ ಮತ ಹಾಕಿ ಈ ಸಲ ನೋಟನ ಗೆಲ್ಲಿಸಿ ಕರ್ನಾಟಕದಲ್ಲಿ ಅಂತ ಬಾಯ್ ಬಾಯ್ ಬಡ್ಕೋತ ಬಡ್ಕೋತಾ ಇದ್ದೀನಿ ನಾನು ಎಷ್ಟು ದಿನದಿಂದ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಯಾರ್ಯಾರೆಲ್ಲ ನೋಡಿರ್ತೀರೋ, ನೀವು ನೋಟ ಹೊಡೆದಿದ್ರೆ ಮತನ ನಿಮ್ಮ ಮತಗಟ್ಟೆಯಲ್ಲಿ ಹೋಗ್ಬಿಟ್ಟು ನೀವೆಷ್ಟು ನೋಟ ಹೊಡೆದಿದ್ದೀರಾ ಅಂತ ಅಂದ್ಬಿಟ್ಟು ಟ್ರೇಸ್ ಮಾಡಿ, ಟ್ರ್ಯಾಕ್ ಮಾಡಿ. ಇಲ್ದೆಲ್ಲ ಹೋದರೆ ಇ ವಿ ಎಮ್ ಎಕ್ಸ್ಚೇಂಜ್ ಆಗೋಗುತ್ತೆ ಆಗೋಗುತ್ತೆ. ಹೆಂಗಾಗುತ್ತೆ ಅಂತ ಬೇಕಾದರೆ ನಿಮಗೆ ಸಾಕ್ಷಿ ಬೇಕು ಅಂತ ಹೇಳಿದ್ರೆ ಹಿಂದಗಡೆ ಒಂದು ವರ್ಷದ ಹಿಂದಗಡೆ ನಾನು ಅಪ್ಲೋಡ್ ಮಾಡಿರೋ ವಿಡಿಯೋ ನೋಡಿ. ಇ ವಿ ಎಮ್ದು ಒಂದು ಸ್ಪೇರ್ ತಹಸೀಲ್ದಾರದ್ದು ಕಸ ತೊಟ್ಟಿಲ್ ಬಿದ್ದಿದೆ, ತಹಸೀಲ್ದಾರ್ ತಾಲೂಕು ಆಫೀಸ್ದು ಕಸ ತೊಟ್ಟಿಲ್ ಬಿದ್ದಿದೆ. ಅದನ್ನು ನಾನು ಹೋಮ್ ಗಾರ್ಡ್ ಕೈಯಲ್ಲಿ ಎತ್ತಿಸ್ಬಿಟ್ಟು ತಗೊಂಡೋಗಿ ಕಾಳೇಗೌಡ ಅನ್ನೋ ಪಿ ಎಸ್ ಐದು ಟೇಬಲ್ ಮೇಲ್ಗಡೆ ಇಟ್ಬಿಟ್ಟು, ಅಯ್ಯ ಇದ್ರ ಮೇಲ್ಗಡೆ ಮುಂದ್ಗಡೆ ನೀ ಏನು ಸುಮೋಟೋ ಮಾಡಬೇಕೋ ಕೇಸು ಮಾಡ್ರಪ್ಪ ಅಂತ ಹೇಳಿ ಇಟ್ಟು ಬಂದಿದ್ದೀವಿ. ಅಂದರೂ ಇವರು ಭಂಡತನ ಯಾವ ಸೀಮೆ ಮಿತಿ ಮೀರಿದ್ದು ಅಂತ ಹೇಳಿದ್ರೆ ನೋಡ್ರಿ, ಎಷ್ಟು ದೊಡ್ಡ ವಿಚಾರ. ಯಾರಿಗೂ ಯಾರ್ದು ಪರ್ಸನಲ್ ಮ್ಯಾಟ್ರ್ ಅಲ್ಲ, ನಂದು ಯಾವ ಪರ್ಸನಲ್ ಮ್ಯಾಟ್ರ್ ಅಲ್ಲಕ್ಕೆ ಅಲ್ಲ, ಆಯಿತಾ? ಪಬ್ಲಿಕ್ ಮ್ಯಾಟರು ಎಲೆಕ್ಷನ್ ಕಮಿಷನ್ಗೆ ಬರ್ತದೆ ಸೀದಾ ಸೀದಾ. ಅದಕ್ಕೇನೆ ಅವರು ಕ್ಯಾರೆ ಅಂದಿಲ್ಲ. ಇವ್ರ ಕೇಸ್, ಇವ್ರ ಮೇಲೆ ಕೇಸ್ ಮಾಡಬೇಡ, ಇದನ್ನ ಕೇಸ್ ತಗೋಬೇಡ ಅಂತ ಯಾರು ಹೇಳಿರ್ತಾರೆ? ಯಾರು ಅಪರಾಧ ಮಾಡಿರ್ತಾರಲ್ಲ ಅವ್ರು ಹೇಳಿರ್ತಾರೆ. ಗೆದ್ದಿರೋದು ಯಾರು ಹೊಳೆನರಸೀಪುರದಲ್ಲಿ, ಅರ್ಕಲ್ಗೂಡಲ್ಲಿ? ಜೆ ಡಿ ಎಸ್ ತೆನೆ ಹೋತ ಮಹಿಳೆ. ನಮ್ಮ ಅಪ್ಪನ ಭಾಷೆಯಲ್ಲಿ ತೆನೆ ಹೋತ ಮಹಿಳೆ, ಕುತ್ತಿಗೆ ಕಡಿಸ್ಕೊಳ್ಳೋರು, ಆ ಇಂತಿಂಥವ್ರು ಗೊತ್ತಿದ್ದು ಗೊತ್ತಿದ್ದು ಹೋಗಿ ಗುಂಡಿಗೆ ಬಿಡ್ತಾವೆ ಗುಬ್ಬೆಗಳು. ಎಷ್ಟು ಜನ ಅದೇ ನಾನು ಹೋದ ವೀಡಿಯೋಲೆಲ್ಲಾದ್ರೂ ವಿಡಿಯೋ ವಿಡಿಯೋಲಿ ಹೇಳಿದ್ದೇನಲ್ಲ, ನಾ ಹೇಳಿದ್ದೀನಲ್ಲ, ನಮ್ಮೂರಲ್ಲೊಂದು ಬಂದಿದೆ ನೋಡ್ರು ಅಬಲ ಲಾ boarding and lodging with bar and restaurant ಅಂತ ಎಷ್ಟು ಬಂದವೆ, ಎಷ್ಟೆಷ್ಟು ಹಳ್ಳೀಲಿ ಬಂದವೆ, ಎಷ್ಟು ಜನ ರಿಪೋರ್ಟ್ ಮಾಡ್ತಾರೆ, ಎಷ್ಟು ಜನ ನ ಫ್ರೀಲ್ಯಾನ್ಸ್ ರಿಪೋರ್ಟರ್ಗಳು ನನ್ನ ಥರ ಇರ್ತಾರೆ ಅಂತ ನೀವೆಲ್ಲ ತಿಳ್ಕೊಂಡಿದ್ದೀರಾ? ಇರ್ತಾರೆ ರಿಪೋರ್ಟರ್ಗಳು, ರೆಗ್ಯುಲರ್ ಚಾನಲ್ ಜನಗಳೇ ಇರ್ತಾರೆ ರಿಪೋರ್ಟರ್ಗಳು. ಆದರೆ ಅವರು ರಿಪೋರ್ಟು ಮಾಡೋದಿಲ್ಲ. ಮಾಡಿದ್ರೂ ರಿಪೋರ್ಟು ಅವ್ರ ಚಾನಲ್ ಎಡಿಟರ್ಗಳು ಅದನ್ನೆಲ್ಲನೂ ಸೆನ್ಸಾರ್ ಮಾಡಕ್ಕೆ ಬಿಸಾಕ್ತಾರೆ. ಯಾಕಂತ ಹೇಳಿದ್ರೆ ಯಾರ ಕಡೆಯಿಂದ ಇವೆಲ್ಲ ದುರವ್ಯವಸ್ಥೆಗಳನ್ನೆಲ್ಲ ನಡೀತಾ ಇದಾವೋ ಅವರೇನೆ ದುಡ್ಡು ಕೊಟ್ಟು ಫಿಕ್ಸ್ ಮಾಡಿ ನಿಲ್ಸಿರ್ತಾರೆ, ಬಂದ್ ಮಾಡಾಕಿರ್ತಾರೆ ಬಾಯಿ ಅವ್ರದ್ದು. ನಾನಾದರೆ ನಮ್ಮ ಈ ಯೂಟ್ಯೂಬರ್ ಆಗಿ ಪರದೇಶಿ ಚಾನಲಲ್ಲಿ ಹೇಳ್ತಿದ್ದೀನಿ ನೋಡ್ರಿ, ಇದನ್ನ ಬಂದ್ ಮಾಡಿಸೋದು ಸ್ವಲ್ಪ ಕಷ್ಟ ಆಯ್ತದ ಅವ್ರಿಗೆ, ಅಂದರೂ ಮಾಡ್ತಾರವರು. ಯಾಕೆ ಅಂತ ಹೇಳಿದ್ರೆ ನನ್ನ ವಿಡಿಯೋಗಳು ಎಷ್ಟು ಜಾಸ್ತಿ ಸರ್ಕ್ಯುಲೇಟ್ ಆಗ್ತವೆ ನನ್ನ ಸಬ್ಸ್ಕ್ರೈಬರ್ ಸರ್ಕಲಲ್ಲಿ, ಅಷ್ಟು ಜಾಸ್ತಿ ಸರ್ಕ್ಯುಲೇಟು. ಈ ಥರ ಈ ಥರ ವಿಚಾರಗಳು, ರಾಜಕೀಯದ ವಿಚಾರಗಳು ನಾನು ಯಾವಾಗ ಯಾವಾಗ ಹೇಳ್ತೀನಿ, ಅದು ಭಾಳ ಅಟಿನ್ಯೂಯೇಟ್ ಆಗೋಗುತ್ತೆ. ಅಂದರೆ ತುಳಿದು ಹಾಕ್ಬಿಡ್ತಾರೆ, ಮೆಟ್ಟು ಹಾಕ್ಬಿಡ್ತಾರೆ.
ಅದಕ್ಕೆ ನಾ ಹೇಳ್ತಿದ್ದೀನಿ, ನನ್ನ ನಾನು ಎಷ್ಟು ಜನಗಳಿಗೆಲ್ಲ ರೀಚಬಲ್ ಇದ್ದೀನೋ ಅವರೆಲ್ಲರೂ ನಾಳೆ ಯಾವುದೋ ಎಲ್ಲೋ ಒಂದು ಕಡೆ ಮತದಾನ ನಡೆಯುತ್ತಂತಲ್ಲ, ಹಾಸನದಲ್ಲಿ ಮುಗಿದೋಯ್ತು, ಬೇರೆ ಕಡೆ ಎಲ್ಲೆಲ್ಲೋ ನಡೆಯುತ್ತಂತಲ್ಲ, ಅಲ್ಲೆಲ್ಲ ಕಣ್ರಪ್ಪ ಹೋಗ್ಬಿಟ್ಟು ನೋಟಾಗೆ ಮತ ಹೊಡೀರಿ. ಕರ್ನಾಟಕದಲ್ಲಿ ಏನಿದಾವೋ ಸೀಟ್ಗಳು ಅವಷ್ಟು ಸಿಗದಲ್ಲೇ ಸಿಗದಲ್ಲೇ ಹೋದ್ರೆ ನಾನು ನರೇಂದ್ರ ಮೋದಿ ಏನು ಸೋತೋಗೋದಿಲ್ಲ. ನರೇಂದ್ರ ಮೋದಿಗೆ ಗೆಲ್ಲಕ್ಕೆ ಬೇಕಾದಷ್ಟು ಅವೇ ಸೀಟ್ಗಳು ಬೇರೆ ಕಡೆ ನಮ್ಮ ದೇಶದಲ್ಲಿ. ಕರ್ನಾಟಕದಲ್ಲೇ ಬೇಕಂತೇನಿಲ್ಲ, ಕರ್ನಾಟಕದಲ್ಲೆಲ್ಲ ನೋಟಾ ಗೆಲ್ಸ್ರಿ ಈ ಸಲ. ಈಗ ನೋಡಿ, ಹಾಸನದಲ್ಲಿ ಒಂದು ಒಂದು ಕಡೆ ಕಾರು ಮಾರ್ಕ್ ಮಾಡ್ತಾನ ಅಂತಿದ್ದೆ ನಾನು, ಹಾಸನದಲ್ಲಿ ತಪ್ಪು ಹೋಯ್ತು ಆಯಿತಾ. ಏನಾರು ರಿಸಲ್ಟ್ ಬಂದಮೇಲೆ ಅಷ್ಟೇ ಗೊತ್ತಾಗುತ್ತೆ ನಮಗೆ ನಾನು ಮಾಡಿರೋ ವಿಡಿಯೋಗಳದ್ದು ಏನಾರು ಎಫೆಕ್ಟ್ ಉಂಟೋ ಇಲ್ವೋ ಅಂತ. ಆದರೆ ಇಷ್ಟೊಂದು ದೊಡ್ಡ ಸ್ಕ್ಯಾಂಡಲ್ ಇಲ್ಲಿ ಆಗಿ ಹೋದ್ಮೇಲೆ ಹಾಸನದಲ್ಲಿ ಈಗಲಾರು ನೀವೆಲ್ಲ ಎಚ್ಚೆತ್ಕೊಂಡ್ಬಿಟ್ಟು ಈಗಲಾರು ಬಾಕಿ ಉಳಿದ್ ಉಳಿದಿದ್ದು ಎಷ್ಟಿದಾವೋ ಕಣೆ ಕಾನ್ಸ್ಟಿಟ್ಯೂಯೆನ್ಸಿಗಳು ಕರ್ನಾಟಕದಲ್ಲಿ. ಕನ್ನಡ ಅರ್ಥ ಆಗುತ್ತೆ ನೋಡ್ರಿ, ಕನ್ನಡದಲ್ಲಿ ತಾನೇ ಮಾತಾಡ್ತಾಯಿದ್ದೀನಿ ನಿಮಗೆ ಅಂತ ಮಾತಾಡ್ತಿದ್ದೀನಿ ಕನ್ನಡದಲ್ಲಿ. ಇಲ್ಲದೆ ಹೋಗಿದ್ರೆ ಇಂಗ್ಲೀಷಲ್ಲಿ ಹೇಳಿರ್ತಿದ್ದೆ. ಯೂಶ್ವಲಿ ನಾನು ಮಾಡೋ ಎಲ್ಲ ವೀಡಿಯೋಗಳು ಇಂಗ್ಲೀಷಲ್ಲೇ ಇರ್ತವೆ. ಯಾವಾಗ ಯಾವಾಗೆಲ್ಲ ನನ್ನ ಸುತ್ತಮುತ್ತಲಿನ ಸಮಾಜನ ನಾನು ಅಡ್ರೆಸ್ ಮಾಡಬೇಕು ಆವಾಗನಷ್ಟೇ ನಾನು ಕನ್ನಡದಲ್ಲಿ ಬಹಳ ಕಷ್ಟಪಟ್ಕೊಂಡಾದ್ರು ಸರಿ ಮಾತಾಡ್ತೀನಿ, ಹುಡ್ಕಾಡ್ಕೊಂಡು ತಡ್ಕಾಡ್ಕೊಂಡು ಪದಗಳನ್ನ. ಹೋಗಿ ನೀವು ನೋಟಾಕ ಹೊಡೆದು ಬನ್ನಿ, ಎಷ್ಟು ಥರ ಹೊಡಿತೀರಿ ನೋಟ ಎಲ್ಲ ಬರೆದಿಟ್ಕೊಳ್ಳಿ ಆಯಿತಾ. ಆವಾಗ ಇ ವಿ ಎಮ್ಗಳನ್ನ ಬದಲಾವಣೆ ಮಾಡಿದ್ರೆ ಬದಲಾವಣೆ ಮಾಡಿದ್ದಕ್ಕೆ ನಿಮಗೆ ಪ್ರೂಫ್ ಸಿಕ್ಕೋಯ್ತದೆ. ಆಗ ಆ ನಾಯಿ ಕೆಲಸ ಮಾಡಕ್ಕೆ ಹೋಗೋದಿಲ್ಲ ಅವರು, ಗೊತ್ತಾಯ್ತಾ? ಗೊತ್ತಾಯ್ತಾ? ಅದ್ರ ಮೇಲ್ಗಡೆ ಈ ಥರ ಸೆಕ್ಸ್ ಸ್ಕ್ಯಾಂಡಲ್ಗಳು, ಅವ್ರ ಮೇಲ್ಗಡೆ ಇವ್ರ ಕೆಸರು ಹಚ್ಚೋದು, ಇವ್ರ ಮೇಲ್ಗಡೆ ಅವ್ರ ಕೆಸರು ಹಚ್ಚೋದು, ಇವೆಲ್ಲ ಮಾಡ್ತಾರಲ್ಲ, ಇವೆಲ್ಲ ಬರೀ ಚುನಾವಣಾ ಕಾಲದಲ್ಲಿ ಅಷ್ಟೇಯಾ. ಆಮೇಲೆ ಎಲ್ಲಾನು ಮುಚ್ಚಾಕಿ ಬಚ್ಚಾಯಿಟ್ಟು ಏನೇನು ಮಾಡಬೇಕು ಹೊಲಗೇರಿ ಕೆಲಸ ಎಲ್ಲಾನು ಮಾಡಿ ಮುಗ್ಸಾಕ್ತಾರೆ. ಏನೇನೆಲ್ಲ ಮಾಡಬೇಕು ಹೊಲಸ ಕೆಲಸ ಎಲ್ಲಾನು ಮಾಡಿ ಹಾಕ್ತಾರೆ ಕಣ್ರಪ್ಪ. ಈಗ ಹಂಗಂದ ಅಂತ ಹಂಗಂತ ಅಂದೆ ಅಂದ್ರೆ ಮೇಲೆ ಅಂತ ಅಂದಮೇಲೆ ನನ್ನ ಮೇಲೆ ಯಾವುದೇ ಥರದ ಅಟ್ರಾಸಿಟಿ ವರ್ಡ್ ಯೂಸ್ ಮಾಡಿದೆ ನಾನು ಅಂತ ತಿಳ್ಕೊಬೇಡಿ. ನನಗೆ ಯಾವುದೇ ಥರದ ಜಾತಿ ಭೇದ ಮಾಡೋ ಥರ ಪ್ರಾಣಿ ಮನುಷ್ಯ ನಾನಲ್ಲ, ಆಯಿತಾ. ನಾನೇ ಹೋಗಿ ಊಟ ಕೇಳಿ ನಮ್ಮ ಊರಿನ ಊರಿನ ಜನಗಳೆಲ್ಲರೂ, ಆ ಗಂಗಾನಾಳು ಅಂತ ಏನಿದೆಯಲ್ಲ ದರಿದ್ರ ಊರು, ಆ ಊರಿನ ಜನಗಳೆಲ್ಲರೂ ಬೇರೆ ಮಾಡಿ ಇಟ್ಟವರಲ್ಲಿ ಶೆಡ್ಯೂಲ್ಡ್ ಕಾಸ್ಟ್ ಜನಗಳನ್ನ ಅವ್ರ ಮನೆ ಒಳಗಡೆ ಎಲ್ಲ ಹೋಗಿ ನಾನು ಕೂತ್ಕೊಂಡು ಊಟ ಮಾಡಿ ಬರೋಳು ನಾನೇನೆ, ಆಯಿತಾ. ಹಾಗಾಗಿ ಈಗ ಹೊಲಸು ಕೆಲಸ ಯಾರ್ಯಾರೆಲ್ಲ ಮಾಡ್ತಾರೆ ನೋಡ್ರಿ, ಅವರು ಎಲ್ಲಿರ್ತಾರಲ್ಲ ಅದು ಹೊಲಿಗೇರಿ ಅಂತ ಆಗತ್ತೆ. ಈಗ ಹೊಲಿಗೇರಿ ಅನ್ನೋ ಪದ ನಾನು ಯೂಸ್ ಮಾಡಿದೆ ಅಂತ ಅಂದ್ಬಿಟ್ಟು ನನ್ನ ಮೇಲ್ಗಡೆ ಅಟ್ರಾಸಿಟಿ ಕೇಸ್ ಅಂದರೆ ಜಾತಿದ ಏನೋ ಅಂತಾರೆ ಅಟ್ರಾಸಿಟಿ ಅಂಥ ಕೇಸ್ ಇಂಥವೇ ನಾಯಿಗೆ ನಾಯಿ ಬುದ್ಧಿ ಎಲ್ಲ ಮಾಡಬೇಡಿ. ಆಮೇಲೆ ನನ್ನ ಕೇಸನ್ನು ನಾನು ಚೆನ್ನಾಗಿ ವಕಾಲತ್ತು ಮಾಡ್ಕೊಳಕ್ಕೆ ಬರುತ್ತೆ ನನಗೆ. ಹಾಂ, ಇಂಥ ಏನು ಎಲ್ಲಿ ಹಿಡಿಬೇಕು ಕಳ್ಳರನ್ನ ಅಲ್ಲಿ ಹಿಡೀರಿ, ಗೊತ್ತಾಯ್ತಾ? ಗೆಲ್ಸಿ ನೋಟಾನ ಈ ಸಲ, ನೋಡೋಣ ಏನೇ ಆಗ್ಬಿಡುತ್ತೆ, ಏನಾಗ್ಬಿಡುತ್ತೋ ನೋಡಿ ಬಿಡೋಣ. ಎಲ್ಲರೂ ಕೊಡ್ತಾರೆ ಆಶ್ವಾಸನೆ, ಎಲ್ಲರದು ಸುಳ್ಳು ಆಶ್ವಾಸನೆ, ಗೊತ್ತಾಯ್ತಾ? ತಿಳ್ಕೊಳ್ಳಿ ಇನ್ನಾರು. ಈ ನೀವು ಯಾವಾಗ ಜಾಗೃತರಾಗ್ತೀರೋ ಜನಗಳು, ಆವಾಗ ರಾಜಕಾರಣಿಗಳು ನಮ್ಮ ಥರ ಹೆಣ್ಮಕ್ಳುಗಳನ್ನ ಹೆಣ್ಮಕ್ಳನ್ನ ಹೆಂಗಸ್ರನ್ನ ವಯಸ್ಸಾಗಿರೋರು ಎಲ್ಲರನ್ನೂ ಮಿಸ್ಯೂಸ್ ಮಾಡಗಳದ ನಿಲ್ಲಿಸ್ತಾರೆ, ಗೊತ್ತಾಯ್ತಾ? ಇದಕ್ಕಿಂತ ಇನ್ನೆಷ್ಟರ ಮಟ್ಟಕ್ಕೆ ಇನ್ಯಾವ ಥರದಲ್ಲಿ ನೀಟಾಗಿ ಪಾಠ ಹೇಳ್ಕೊಡೋಕ್ಕಾಗತ್ತೆ? ನಾನು ಎಲ್ಲರ್ಕಿಂತ ಬೆಸ್ಟ್ ಪಾಠ ಹೇಳ್ತೀನಿ ಅಂತ ನನಗೆ ಎಲ್ಲರ ಕಡೆಯಿಂದ ಕಾಂಪ್ಲಿಮೆಂಟ್ ಕೊಡ್ತಾರೆ ಜನ, ಹೊಗಳ್ತಾರೆ ನನಗೆ ಜನ, ಎಷ್ಟು ಚೆನ್ನಾಗಿ ಪಾಠ ಹೇಳ್ಕೊಡ್ತೀನಿ ಅಂತ ಅಂದ್ಬಿಟ್ಟು. ನೋಡ್ರಿ, ಪುಕ್ಸಟ್ಟೆ ಹೇಳ್ಕೊಡ್ತಾ ಇದ್ದೀನಿ, ಕಲ್ತ್ಕೊಳ್ಳಿ ಇನ್ನಾರು. ನೋಟಾನ್ ಗೆಲ್ಲಿಸಿ ಗೆಲ್ಲಿಸಿ.